ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಗೋಲ್ಡ್ ಪ್ಲೇಟಿಂಗ್ ಮಾಡಿರೋ ಅಂಥ ಚೈನ್ಸ್ ಡಿಸೈನ್ಸು. ಸೊ ಇದು ನೀವು ಪಾರ್ಟಿ ವೇರ್ಗೆ ಯೂಸ್ ಮಾಡ್ಬೋದು. ಹಾಗೆಯೇ ಜಸ್ಟ್ 900 ರುಪೀಸಲ್ಲಿ ಈ ಥರ ಚೈನ್ಗಳು ಸಿಗುತ್ತೆ ಅಂತಂದರೆ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ ನೀವು, ಇದು ನಿಜ ನೋಡಲಿಕ್ಕೆ ಗೋಲ್ಡ್ ಲುಕ್ಕೇ ಇದೆ. ಯಾರು ಇದು ಆರ್ಟಿಫಿಷಿಯಲ್ ಅಂತ ಹೇಳಲಿಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಇವನ್ ನೀವು ರಿಯಲಾಗಿ ಈ ಚೈನ್ ಇಟ್ಕೊಂಡು ನೋಡಿದ್ರೆ ನೀವು ಡೆಫಿನೆಟಾಗಿ ಅನ್ಕೋತೀರಾ, ಓ ವರ್ತ್ ಇದೆ, 900 ರುಪೀಸ್ಗೆ ತುಂಬ ವರ್ತ್ ಇದೆ ಅಂತ ಅನ್ಕೋಬೋದು. ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇವನ್ ಹಾಕ್ಕೊಂಡ್ರೂ ಅಷ್ಟೇ, ಇದು ಗೋಲ್ಡ್ ಲುಕ್ ಕೊಡೋವಂಥ ಚೈನೇನೆ, ಗೋಲ್ಡ್ ಥರನೇ ಕಾಣಿಸುತ್ತೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಎಷ್ಟು ಗೋಲ್ಡ್ ರೇಟೆಲ್ಲ ತುಂಬ ಕಷ್ಟ ಆಗುತ್ತೆ ಈಗಿನ ರೇಟಲ್ಲಿ ನಾವು ಪರ್ಚೇಸ್ ಮಾಡೋದಕ್ಕೆ. ಸೊ ಅಂಥದ್ರಲ್ಲಿ ಈ ಥರ ನಮಗೆ ಗೋಲ್ಡ್ ಪ್ಲೇಟಿಂಗ್ ಆಗಿರೋವಂಥ ಯಾವುದೇ ಜುವೆಲ್ಸು ನಮಗೆ ಕಾಸ್ಟ್ ಎಫೆಕ್ಟಿವಲ್ಲಿ ಸಿಗುತ್ತೆ ಅಂತಂದರೆ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಈ ಡಿಸೈನ್ ಕೂಡ ನೀವು ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ, ಒಳ್ಳೆ ಲುಕ್ ಕೊಡುತ್ತೆ ಪಾರ್ಟಿ ವೇರ್ಗೆ ಅಂತಲೇ ಹೇಳ್ಬೋದು. ಜಸ್ಟ್ ಸ್ಟಾರ್ಟಿಂಗ್ ಇದು 900 ರುಪೀಸ್ ಇದೆ. 6 ಮಂತ್ ವಾರಂಟಿ ಕೊಡ್ತಾರೆ. ನಾವು ಹೇಗೆ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡು. ಕಲರ್ ಏನು ಶೇಡ್ ಆಗಲ್ಲ, ನಾವೇನು ನೀರು ಬೀಳಿಸಿಲ್ಲ ಅಂತಂದರೆ. ಅದರ್ವೈಸ್ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋದರೆ ತುಂಬ ದಿನನೇ ಬರುತ್ತೆ, ಅದು ಶೇಡ್ ಆಗೋದಿಲ್ಲ. ಹಂಗೇನಾದರೂ ಶೇಡ್ ಆಯಿತು ಅಂತಂದರೂ ಅವರು ಮತ್ತೆ ಕಲರಿಂಗ್ ಮಾಡಿಕೊಡ್ತಾರೆ. ಸೊ 6 ಮಂತ್ ವಾರಂಟಿ ಮಾತ್ರ ಇರುತ್ತೆ. 900 ರುಪೀಸ್ಗೆ ನಿಮಗೆ ಆ ಚೈನ್ ಸಿಗುತ್ತೆ. ಹಾಗೆಯೇ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ಟಾರ್ಟಿಂಗ್ ಫ್ರಮ್ 400 ರುಪೀಸಿಂದ ಇದೆ. ಮುತ್ತಿಂದಿದೆ, ಹವಳದಿದೆ. ಈ ಥರ ಕಡಿಮೆ ಅಮೌಂಟಲ್ಲಿ ನಮಗೆ ಗೋಲ್ಡ್ ಲುಕ್ ಕೊಡುವಂಥ ಚೈನ್ಗಳು ಪರ್ಚೇಸ್ ಮಾಡಿದ್ರೆ ನಮಗೂ ನಮಗಿಷ್ಟ ಬಂದಿರೋ ಚೈನ್ಸ್ಗಳೆಲ್ಲ ಅಥವಾ ಜುವೆಲ್ಸ್ ಎಲ್ಲ ಪರ್ಚೇಸ್ ಮಾಡ್ಬೋದು, ಹಾಕ್ಕೊಳ್ಬೋದು. ಹಂಗೇನಾದರೂ ಶೇಡ್ ಆಯಿತು ಅಂತಂದ್ರೂ ನಾವು ವಾಪಸ್ ಕೊಟ್ಟರೆ ಅವರು ಕಲರಿಂಗ್ ಮಾಡಿಕೊಡ್ತಾರೆ. ಸೊ that ಗೋಲ್ಡೇ ತಗೊಳ್ಬೇಕು ಅನ್ನೋಂಗೇನಿಲ್ಲ. ನಮಗೆ ಇಷ್ಟ ಆಗುವಂಥ ಗೋಲ್ಡ್ ಪ್ಲೇಟಿಂಗ್ ಜುವೆಲ್ಸ್ ತೊಗೊಂಡ್ರೆ ಎಲ್ಲ ಡ್ರೆಸ್ಗೂ ಎಲ್ಲ ಪಾರ್ಟಿ ವೇರ್ಗೂ ಯೂಸ್ ಆಗುತ್ತೆ. ನೋಡಿ, ಈ ಚೈನ್ ನೋಡ್ತಾ ಇದ್ದೀರಲ್ಲ, ನಿಮ್ಗೆ ಜಸ್ಟ್ 500 ರುಪೀಸಲ್ಲಿ ಪರ್ಚೇಸ್ ಮಾಡ್ಬೋದು. ಇದು ಗೋಲ್ಡ್ ಲುಕ್ಕೇ ಕೊಡುತ್ತೆ ಡೆಫಿನೆಟಾಗಿ. ಇದು ಯಾರೂ ಇದು ಆರ್ಟಿಫಿಷಿಯಲ್ ಅಂತ ಹೇಳೋದೇ ಇಲ್ಲ. ಡೈಲಿ ವೇರ್ಗೂ ಯೂಸ್ ಮಾಡ್ಬೋದು, ಪಾರ್ಟಿ ವೇರ್ಗೂ ಯೂಸ್ ಮಾಡ್ಬೋದು. ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋದರೆ ಮೋರ್ ದೆನ್ 6 ಮಂತ್ ಕೂಡ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಂಗೆ ಏನಾದರೂ ಶೇಡ್ ಆದರೆ ಈಗೇನಾದರೂ ನಾವು ಅವ್ರಿಗೆ ಕೊಟ್ಟರೆ ಗೋಲ್ಡ್ ಕಲರಿಂಗ್ ಮಾಡಿ ಕೊಡ್ತಾರೆ. ಸೊ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತ ಹೇಳ್ಬಿಟ್ಟು. ಪ್ಲೀಸ್ ನೀವಿನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ಥರ ತುಂಬಾ ಇನ್ಫಾರ್ಮೇಟಿವ್ ವಿಡಿಯೋಸ್ ಹಾಕಿದ್ದೀನಿ. ಅದು ಜುವೆಲ್ಸ್ ರಿಲೇಟೆಡು. ಗೋಲ್ಡಲ್ಲಿ ತೊಗೊಳೋದಕ್ಕಿಂತ ಆರ್ಟಿಫಿಷಿಯಲ್ ಗೋಲ್ಡ್ ಪ್ಲೇಟಿಂಗಲ್ಲಿ ಯಾವ್ಯಾವ ಡಿಸೈನ್ ಸಿಗುತ್ತೆ ತುಂಬಾ ಇನ್ಫಾರ್ಮೇಟಿವ್ ವಿಡಿಯೋಸ್ ಇದೆ. ನಾನು ತುಂಬಾ ವಿಡಿಯೋಸ್ ಮಾಡಿದ್ದೀನಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿ, ತುಂಬಾ ನಿಮ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಗೋಲ್ಡ್ ಪ್ಲೇಟೆಡ್ ಜುವೆಲ್ಸ್ ಬಗ್ಗೆ, ಸಿಲ್ವರ್ ಜುವೆಲ್ಸ್ ಬಗ್ಗೆನೂ ಕೂಡ ಹಾಕಿದ್ದೀನಿ. ನೋಡಿ, ಈ ಮುತ್ತಿನ ಸರ ನೋಡ್ತಾ ಇದ್ದೀರಲ್ಲ, ಜಸ್ಟ್ 400 ರುಪೀಸ್ಗೆ ಸಿಗುತ್ತೆ ನಿಮಗಿದು.
ಇದು ಅಷ್ಟೇ ಗೋಲ್ಡ್ ಲುಕ್ ಕೊಡುವಂಥ ಚೈನೆ ಅಂತ ಹೇಳ್ಬೋದು. ನಿಮ್ಗೆ ಇದ್ಯಾರು ಆರ್ಟಿಫಿಷಿಯಲ್ ಅಂತ ಹೇಳೋದಿಲ್ಲ. ಹಾಕ್ಕೊಂಡ್ರೆ party wear ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈವನ್ ಮುತ್ತೇನಿದೆ ಒರಿಜಿನಲ್ ಮುತ್ತು ಥರನೇ ಕಾಣಿಸುತ್ತೆ, ಆರ್ಟಿಫಿಷಿಯಲ್ ಅನಿಸೋದೇ ಇಲ್ಲ. ಪರ್ಚೇಸ್ ಮಾಡಿ. ಈವನ್ ನಾನು ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿದ್ದೀನಿ, ಇನ್ ಕೇಸ್ ನಿಮ್ಗೆ ಏನಾದರೂ ಕ್ವೈರೀಸ್ ಇದ್ದರೆ ಕಾಲ್ ಮಾಡಿ. ಈ ಜುವೆಲ್ಸ್ ಬಂದುಬಿಟ್ಟು ನಿಮಗೆ ಸುಂಕದಕಟ್ಟೆ ಬಸ್ ಸ್ಟಾಪಲ್ಲೇ ಇದೆ, ಚಾಮುಂಡೇಶ್ವರಿ ಜುವೆಲ್ಸ್ ಅಂತ ಹೇಳ್ಬಿಟ್ಟು. ಪ್ಲೀಸ್ ವಿಸಿಟ್ ಮಾಡಿ. ಹಾಗೆಯೇ ನಿಮ್ಗೆ ಇಷ್ಟ ಆಗುವಂಥ ಜುವೆಲ್ಸ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗಂತೂ ಡೆಫಿನೆಟಾಗಿ ಹೇಳ್ತೀನಿ ನಾನು, ಗೋಲ್ಡ್ ಜುವೆಲ್ಸ್ ಪರ್ಚೇಸ್ ಮಾಡೋಕ್ಕಂತೂ ಡೆಫಿನೆಟಾಗಿ ನಮ್ಮಂಥವ್ರಿಗೆ ಆಗಲ್ಲ. ಈ ಥರ ಆರ್ಟಿಫಿಷಿಯಲ್ ಗೋಲ್ಡ್ ಪ್ಲೇಟಿಂಗ್ ಜುವೆಲ್ಸು ನಮ್ಗೆ ಇಷ್ಟ ಬಂದಿದ್ದು ಪರ್ಚೇಸ್ ಮಾಡ್ಬೋದು. ಈವನ್ ನಮಗೆ ತುಂಬ ಬರ್ಡನು ಅನಿಸೋದಿಲ್ಲ. ಕಾಸ್ಟ್ ತುಂಬಾ 400ರಿಂದ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಆರಾಮಾಗಿ ತೊಗೊಳ್ಬೋದು. ಇದು ಲುಕ್ ವೈಸು ನಿಮಗೆ ಡೆಫಿನೆಟಾಗಿ ಇದು ಆರ್ಟಿಫಿಷಿಯಲ್ ಅನಿಸೋದೇ ಇಲ್ಲ. ಪರ್ಚೇಸ್ ಮಾಡ್ಕೊಳ್ಳಿ. ಹಾಗೆಯೇ ನಾನು ಹಾಕುವಂಥ ವಿಡಿಯೋಸ್ಗಳೆಲ್ಲ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದೇ ಥರ ವಿಡಿಯೋಸ್ ಇನ್ನು ಮುಂದಿನ ದಿನದಲ್ಲೂ ತುಂಬಾ ಹಾಕ್ತೀನಿ. ಸೊ ಎಲ್ಲ ಥರದ ಇನ್ಫಾರ್ಮೇಟಿವ್ ವಿಡಿಯೋಸು ನಮ್ಮ ಚಾನಲಲ್ಲಿ ಹಾಕ್ತಾಯಿದ್ದೀನಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.